ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕುಮಾರಿ ಪೃಥ್ವಿ ಹೆಗ್ಗಡೆಗೆ ವಿಶ್ವ ಕನ್ನಡ ಕಲಾನಾಟ್ಯ ರತ್ನ 2025ರ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ. ದಿನಾಂಕ 19-1-2025ರ ಭಾನುವಾರದಂದು ಅಸೋಸಿಯೇಷನ್ ಮಂಗಲ ಕಾರ್ಯಾಲಯದ ಎಪಿಎಂಸಿ ವಿಜಯಪುರದಲ್ಲಿ ನಡೆದ ವಿಶ್ವ ದರ್ಶನ ಕನ್ನಡ ದಿನಪತ್ರಿಕೆಯ 5ನೇ ಭಾವೈಕ್ಯತೆ ರಾಜ್ಯ ಸಮ್ಮೇಳನ ಡಾಕ್ಟರ್ SS Patil ರವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪೂಜ್ಯರು ಹಾಗೂ ಗಣ್ಯಮಾನ್ಯರ ಸಮ್ಮುಖದಲ್ಲಿ natya mayuri ಕುಮಾರಿ ಪೃಥ್ವಿ ಎಂ ಹೆಗ್ಗಡೆ ಇವರಿಗೆ ವಿಶ್ವ ಕನ್ನಡ ಕಲಾ ನಾಟ್ಯ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಶ್ರೀ ವಿನೋದ್ ಕುಮಾರ ಚಿಕ್ಕಮಠ ಇವರ ಹತ್ತಿರ ಭರತನಾಟ್ಯ ಹಾಗೂ ಜಾನಪದ ನೃತ್ಯ 8 ವರ್ಷಗಳ ಕಾಲ ತರಬೇತಿ ಪಡೆದು ಕರ್ನಾಟಕ, ಕೇರಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಹಾಗೂ ಕನ್ನಡದ ಚಂದನ ವಾಹಿನಿಯಲ್ಲಿ ಹಾಗೂ ಶ್ರೀ ಬಸವ ವಾಹಿನಿಯಲ್ಲಿ ತಮ್ಮ ಭರತನಾಟ್ಯ ಹಾಗೂ ಜಾನಪದ ನೃತ್ಯ ಪ್ರದರ್ಶನ ನೀಡಿ ರಾಜ್ಯ, ಅಂತಾರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಹಲವಾರು ಪ್ರಶಸ್ತಿಗಳನ್ನು ಪಡೆದು ಇಲ್ಲಿವರೆಗೆ 981 ನೃತ್ಯ ಪ್ರದರ್ಶನ ನೀಡಿರುವ ವಿದ್ಯಾರ್ಥಿನಿ ಈಗ ಕುಮಾರಿ ಪೃಥ್ವಿ ಎಂ ಹೆಗ್ಗಡೆಗೆ ವಿಶ್ವ ಕನ್ನಡ ಕಲಾ ನಾಟ್ಯ ರತ್ನ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಹಲವಾರು ಜಿಲ್ಲಾ ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಅಂತಾರಾಜ್ಯ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದು ಶಾಲೆಗೆ ಹಾಗೂ ತಾಳಿಕೋಟೆಗೆ ಕೀರ್ತಿ ತಂದಿರುವ ವಿದ್ಯಾರ್ಥಿನಿಗೆ ಇನ್ನೂ ಹಲವಾರು ಪ್ರಶಸ್ತಿ ಲಭಿಸಲಿ ಅಂತ ತಾಳಿಕೋಟೆ ಜನತೆ, ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಹಾಗೂ ನೃತ್ಯ ಶಿಕ್ಷಕ ಶ್ರೀ ವಿನೋದ್ ಕುಮಾರ್ ಚಿಕ್ಕಮಠ ಅಧ್ಯಕ್ಷ ಹಾಗೂ ನೃತ್ಯ ಶಿಕ್ಷಕರು ಶ್ರೀ ವೀರಭಕ್ತೇಶ್ವರ ಭರತನಾಟ್ಯ ತರಬೇತಿ ಸಂಸ್ಥೆ ತಾಳಿಕೋಟೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
SS Patil sir ಅವರು ಕೂಡ ನಿಂತ್ಕೋಬೇಕು ವೇದಿಕೆಯ ಮುಂಭಾಗದಲ್ಲಿ. ಪರಮ ಪೂಜ್ಯರ ದಿವ್ಯ ಕೃಪಾ ಆಶೀರ್ವಾದದೊಂದಿಗೆ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಕೃಪೆಯಲ್ಲಿ ಈ ಒಂದು ವಿಶ್ವದರ್ಶನ ಕೆಳ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.